ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣದ್ವಂದ್ವಂ ಸ್ಮರನ್ ಯಃ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪೂಜ್ಯ ಭಾವನೆಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಸತ್ಯ, ಧರ್ಮ, ಶಾಂತಿ, ಅಹಿಂಸೆ, ನ್ಯಾಯ, ನೀತಿಯ ಲೋಕ ಕಲ್ಯಾಣದ ವ್ರತವನ್ನು ಆಚರಿಸಿ ಮಾನವ ಸಂಕುಲಕ್ಕೆ ಸಜ್ಜನ ಕೋಟ್ಯಾಂತರ ಭಕ್ತರ ಉದ್ಧಾರಕ್ಕೆ ಒಳಿತಿಗಾಗಿ ಮಂತ್ರಾಲಯದಲ್ಲಿ ನೆಲೆಸಿ ಕಲ್ಪವೃಕ್ಷವಾಗಿ ಸಜ್ಜನ ಭಕ್ತರನ್ನು ಕೈಬೀಸಿ ಕರೆದು ಅವರ ಕಷ್ಟ ನಷ್ಟ ರೋಗ ರುಜಿನ ಭೂತ ಪ್ರೇತ ಸಜ್ಜನ ಭಕ್ತರಿಗೆ ಅಂಟಿದ ದೈಹಿಕ ಮಾನಸಿಕ ಅನೇಕ ಸಂಕಷ್ಟಗಳನ್ನು ಸರ್ವನಾಶ ಮಾಡಿ ಬಾಳಿನಲ್ಲಿ ಹೊಸ ಹುಮ್ಮಸ್ಸಿನ ಹುರುಪಿನ ಜೀವನದ ಉತ್ಸಾಹದ ಚಿಲುಮೆಯನ್ನು ಚಿಮ್ಮುವಲ್ಲಿ ಯಶಸ್ವಿಯಾಗಿ ಅನೇಕ ಸಜ್ಜನ ಭಕ್ತರ ಬಾಳಿಗೆ ಬೆಳಕಾಗಿದ್ದಾರೆ. ಅಂತ ಕೋಟ್ಯಾಂತರ ಉದಾಹರಣೆಗಳು ಸಜ್ಜನ ಭಕ್ತರಾದ ನಮ್ಮ ನಿಮ್ಮಲ್ಲಿ ಕಾಣಸಿಗುತ್ತದೆ. ಇದಕ್ಕೆಲ್ಲ ಕಾರಣ ಕಲಿಯುಗದ ಕಲ್ಪವೃಕ್ಷ ಮಂತ್ರಾಲಯದ ಮಹಾನ್ ತಪಸ್ವಿ ಲೋಕ ಕಲ್ಯಾಣಕರ ಗುರು ಸಾರ್ವಭೌಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಅಷ್ಟೇ ಅಲ್ಲದೆ ಕೋಟ್ಯಾಂತರ ಸಜ್ಜನ ಭಕ್ತರ ಹಸುವಿನ ರೋಗ ರುಜಿನದ ಆಂತರಿಕ ಮತ್ತು ಹೊರ ಜಗತ್ತಿನ ಕಷ್ಟ ನಷ್ಟಗಳ ಸಂಕಷ್ಟಗಳ ಭೂತ ಪ್ರೇತ ಬಾಧೆಗಳ ವ್ಯಾಪಾರದಲ್ಲಿರುವ ಲಾಭ ನಷ್ಟಗಳ ಮನೆ ಮನದಲ್ಲಿ ಸಮೃದ್ಧಿಯ ಕೊರತೆಗಳ ಮದುವೆಯ ಸಮಸ್ಯೆಗಳ ಮಕ್ಕಳಾಗದಿರುವಿಕೆಯ ಸಮಸ್ಯೆಗಳ ಸತಿಪತಿ ಕಲಹಗಳ ಸಾಲದ ಬಾಧೆಗಳ ಕೆಲಸದಲ್ಲಿನ ಸಮಸ್ಯೆಗಳ ದುಶ್ಚಟಗಳ ಬಿಡಿಸುವಿಕೆಗಳ ಉದ್ಯೋಗ ಸಮಸ್ಯೆಗಳ ವಿದ್ಯಾ ಬುದ್ಧಿ ಜ್ಞಾನದ ಸಮಸ್ಯೆಗಳ ಹೀಗೆ ಜೀವನ ಪರ್ಯಂತ ಒದ್ದಾಡುತ್ತಿರುವಾಗ ನಾವು ನಿಂತ ಕುಂತ ಜಾಗದಿಂದಲೇ ಇದೆಲ್ಲದಕ್ಕೂ ಒಂದು ಪರಿಹಾರ ಹುಡುಕಿ ಪಾರಾಗಬೇಕೆಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಅಷ್ಟಾಕ್ಷರದ ಬೀಜ ಮಂತ್ರವನ್ನು ನಮ್ಮ ನಿಮ್ಮ ಮನದಲ್ಲಿಯೇ ಜಪಿಸಿದರೆ ಸಾಕು. ಸಜ್ಜನ ಭಕ್ತರ ಭಕ್ತಿಯ ಕರೆಗೆ ಓಗೊಟ್ಟು ಕಾಮಧೇನುವಿನಂತೆ ಸಂಚಾರ ಮಾಡುತ್ತಾ ಓಡಿ ಬಂದು ಸರ್ವ ಸಮಸ್ಯೆಗಳನ್ನು ಕ್ಷಣ ಮಾತ್ರದಲ್ಲಿ ಮಾಯ ಮಾಡುವ ಮಹಾನ್ ವಿಶೇಷವಾದ ಶಕ್ತಿ ಇರುವುದು ನಮ್ಮ ಕಲಿಯುಗದ ಕಾಮಧೇನು ಮಂತ್ರಾಲಯದ ಮಹಾನ್ ಯೋಗಿ ಸಜ್ಜನ ಭಕ್ತರ ಆರಾಧ್ಯ ದೈವ ಗುರು ಸಾರ್ವಭೌಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗಿದೆ ಎಂದರೆ ತಪ್ಪಾಗಲಾರದು.
ಅಷ್ಟೇ ಅಲ್ಲದೆ ಇದು ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳು ಸಜ್ಜನ ಭಕ್ತರಿಗೆ ಲೋಕ ಕಲ್ಯಾಣಕ್ಕಾಗಿ ಬೃಂದಾವನ ಪ್ರವೇಶಕ್ಕಿಂತ ಮೊದಲು ಮತ್ತು ಬೃಂದಾವನ ಪ್ರವೇಶ ಮಾಡಿದಾಗಿನಿಂದಲೂ ಶ್ರೀ ಗುರುರಾಯರು ಮಾಡುತ್ತಿರುವ ಪವಾಡಗಳು, ಮಹಿಮೆಗಳು ಇತಿಹಾಸದ ಪುಟಗಳನ್ನು ಸೇರುತ್ತಲೇ ಬಂದಿವೆ, ಬರುತ್ತಿವೆ. ಶ್ರೀ ಗುರುರಾಯರನ್ನು ನಂಬಿದ, ನಂಬುತ್ತಿರುವ ಅನೇಕ ಸಜ್ಜನ ಭಕ್ತರಿಗೆ ಒಂದಲ್ಲ ಒಂದು ಸಮಸ್ಯೆಗಳಿಗೆ ಪರಿಹಾರಗಳು ಸಿಕ್ಕಿದ್ದು ಅವರವರ ಅನುಭವಕ್ಕೆ ಬಂದಿರುವ ಕೋಟ್ಯಾಂತರ ಉದಾಹರಣೆಗಳು ಇಂದಿಗೂ ಜೀವಂತವಾಗಿವೆ, ಮುಂದೆಯೂ ಜೀವಂತವಾಗಿರುತ್ತವೆ ಎಂಬುದರಲ್ಲಿ ಎಳ್ಳಷ್ಟು ಸಂಶಯವಿಲ್ಲವೆಂಬುದು ಕಡಾಖಂಡಿತ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ನಾವು ಭಕ್ತಿಯಿಂದ ಒಲಿಸಿಕೊಳ್ಳಬೇಕೆಂದರೆ ಯಾವ ಆಡಂಬರದ ಪೂಜೆ ಪುನಸ್ಕಾರ ಯಾವುದೂ ಬೇಕಾಗಿಲ್ಲ. ಸ್ವಚ್ಛ ಮನಸ್ಸಿನಿಂದ, ಭಕ್ತಿ ಭಾವದಿಂದ, ಮಡಿಹುಡಿಯಿಂದ, ಏಕಚಿತ್ತದ ಧ್ಯಾನದಿಂದ ನಮ್ಮ ಮನದಲ್ಲಿಯೇ ಶ್ರೀ ಗುರುರಾಯರನ್ನು ತುಂಬಿಕೊಂಡು ಅವರಿಗೆ ಸಂಪೂರ್ಣ ಶರಣಾಗಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಅಷ್ಟಾಕ್ಷರಿ ಬೀಜ ಮಂತ್ರವನ್ನು ಪಠಿಸಿದರೆ ಸಾಕು. ಶ್ರೀ ಗುರುರಾಯರು ಇದ್ದಲ್ಲಿಂದಲೇ ಭಕ್ತರ ಭಕ್ತಿಗೆ ಓಗೊಟ್ಟು ತಥಾಸ್ತು ಎಂದು ಭಕ್ತರ ಸಂಕಷ್ಟಗಳನ್ನು ಪರಿಹಾರ ಮಾಡುವುದರಲ್ಲಿ ಎಳ್ಳಷ್ಟು ಸಂದೇಹವಿಲ್ಲ. ಅದಕ್ಕೆ ಜಗತ್ತಿನಾದ್ಯಂತ ಶ್ರೀ ಗುರುರಾಯರಿಗೆ ಕೋಟ್ಯಾಂತರ ಭಕ್ತವೃಂದವಿರುವುದು ಆದ್ದರಿಂದಲೇ ಯಾವ ವಾರ, ತಿಥಿ, ನಕ್ಷತ್ರ, ಗೋತ್ರ ನೋಡದೆ ಮಂತ್ರಾಲಯಕ್ಕೆ ಭಕ್ತಜನ ಸಾಗರ ದೇಶ ವಿದೇಶಗಳಿಂದ ಹರಿದು ಬಂದು ತುಂಗಾ ನದಿಯಲ್ಲಿ ಮಿಂದು ಎದ್ದು ಮಡಿಹುಡಿಯಿಂದ ಭಕ್ತಿ ಭಾವದಿಂದ ತದೇಕ ಚಿತ್ತದಿಂದ ಭಕ್ತಿ ಪರಾವಶರಾಗಿ ಶ್ರೀ ಗುರುರಾಯರ ಬೃಂದಾವನದ ದರ್ಶನ ಮಾಡಿ ತಮ್ಮ ತಮ್ಮ ಕೈಲಾದ ಸೇವೆ ಸಂಕಲ್ಪಗಳನ್ನು ಮಾಡಿ ಪೂಜಾ ಕೈಂಕರ್ಯಗಳನ್ನು ಮಾಡಿ ತಮ್ಮ ತಮ್ಮ ಹರಕೆಗಳನ್ನು ಕಟ್ಟಿಕೊಂಡು ಕಟ್ಟಿಕೊಂಡ ಹರಕೆಗಳನ್ನು ತೀರಿಸಿಕೊಂಡು ತಮ್ಮ ಬಾಳನ್ನು ಉಜ್ವಲವಾಗಿಸಿಕೊಂಡು ತಮ್ಮ ತಮ್ಮ ಜೀವನವನ್ನು ಪುನೀತರಾಗಿಸಿಕೊಳ್ಳುತ್ತಿದ್ದಾರೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಈ ಕಲಿಯುಗದಲ್ಲಿ ಆಸ್ತಿಕತೆಯು ಇನ್ನೂ ಉಳಿದಿದೆ ಎಂದು ನಂಬುವುದಾದರೆ ಕಾಲಕಾಲಕ್ಕೆ ಮಳೆ ಬಂದು ಕೆರೆ, ಕಟ್ಟೆ, ಹಳ್ಳ, ಕೊಳ್ಳ, ನದಿಗಳು ತುಂಬಿ ಸಕಾಲಕ್ಕೆ ಬೆಳೆದ ಬೆಳೆಗಳು ರೈತನ ಕೈಗೆ ಸೇರುತ್ತವೆ. ಸೂರ್ಯಚಂದ್ರರು ಸಕಾಲಕ್ಕೆ ಆಗಮಿಸಿ ಈ ಧರೆಯನ್ನು ಬೆಳಗುತ್ತಿದ್ದಾರೆ. ಜಗತ್ತು ಸನಾತನ ಧರ್ಮದ ಕಡೆಗೆ ವಾಲುತ್ತಿದೆ ಎಂದು ನಂಬುವುದಾದರೆ ಇದಕ್ಕೆಲ್ಲ ಕಾರಣ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ತಪೋಬಲದ ದಿವ್ಯ ಶಕ್ತಿಯೇ ಕಾರಣ ಎಂಬುವುದರಲ್ಲಿ ಅಚ್ಚರಿಯಿಲ್ಲ. ಇಂದಿನ ಆಡಂಬರದ ಆಧುನಿಕತೆ, ಸರ್ವ ನಾಗರಿಕತೆ, ಜಾಗತೀಕರಣ, ವಿಜ್ಞಾನದ ನಾಗಾಲೋಟದಲ್ಲಿ ಮಾನವನು ತನ್ನ ಜೀವನದ ಅವಶ್ಯಕತೆಗಳಿಗಿಂತಲೂ ಮೋಹಕ ಬದುಕಿನ ದುರಾಸೆಗೆ ಬಲಿಯಾಗಿ ಜೀವನದ ಮೂಲ ಉದ್ದೇಶವನ್ನೇ ಮರೆತಿದ್ದಾನೆ. ತಮ್ಮ ತಮ್ಮ ಜೀವನದ ಅಮೂಲ್ಯವಾದ ಸಾಧನೆ ಸತ್ಯ, ಶಾಂತಿ, ನ್ಯಾಯ, ನೀತಿ, ಧರ್ಮದ ಮಾರ್ಗವನ್ನು ಬದಿಗೊತ್ತಿ ತಮಗೆ ಬೇಡವಾದ ಒಂದಿಲ್ಲ ಒಂದು ಚಿಂತೆ, ದುರಾಸೆಯ ರೋಗದ ಕೊರಗಿಗೆ, ದುಶ್ಚಟಕ್ಕೆ ಬಲಿಯಾಗಿ ನಿರಾಶನಾಗಿ ಕೊನೆಗೆ ತನ್ನ ಅಳಿವಿನ ಕಾಲದವರೆಗೂ ಉಳಿವಿಗಾಗಿ ಕಾರಣ ಹುಡುಕುತ್ತಾ ಚಿಂತಿಸುತ್ತಿರುತ್ತಾನೆ. ಆದರೆ ಇದಕ್ಕೆಲ್ಲ ಪರಿಹಾರ ನೀಡಲು ಯಾವ ವಿಜ್ಞಾನವಾಗಲಿ, ವಿಜ್ಞಾನಿಗಳಿಂದಾಗಲಿ, ಆದರ್ಶವಾದಿಗಳಿಂದಾಗಲಿ ಅಥವಾ ಮಾನವತಾವಾದಿಗಳಿಂದಾಗಲಿ ಉತ್ತರ ಕೊಡಲು ಸಾಧ್ಯವಾಗಿಲ್ಲದಂತಾಗಿದೆ. ಆದರೆ ಇದಕ್ಕೆ ತಕ್ಷಣ ಪರಿಹಾರವನ್ನು ಆಧ್ಯಾತ್ಮ ಒಂದೇ ಸಮರ್ಪಕವಾದ ಉತ್ತರವನ್ನು ನೀಡಬಲ್ಲದು. ಆದ್ದರಿಂದಲೇ ನಮ್ಮ ಭಾರತ ದೇಶವು ವಿಶ್ವದಲ್ಲಿಯೇ ವಿಶಿಷ್ಟವಾದ ಸ್ಥಾನವನ್ನು ಹೊಂದಿದೆ. ಇಂತಹ ಪರಮ ಪವಿತ್ರ ಕರ್ಮಭೂಮಿಯಲ್ಲಿ ದೇವಾನು ದೇವತೆಗಳು, ಸಾಧು ಸತ್ಪುರುಷರು, ಯೋಗಿಗಳು, ತ್ಯಾಗಿಗಳು ಅವತಾರವೆತ್ತಿ ಬದುಕಿನ ಸಾರ್ಥಕತೆಗೆ ಸರಳ ಮಾರ್ಗವನ್ನು ತೋರಿಸಿಕೊಟ್ಟು ಮುಕ್ತಿ ಮಾರ್ಗವನ್ನು ಕಲ್ಪಿಸಿದ್ದಾರೆ. ಮನುಷ್ಯನ ಆಗುಹೋಗು, ದುಃಖ, ದುಮ್ಮಾನ, ದಾರಿದ್ರ್ಯ, ಸಂಕಷ್ಟಗಳಿಂದ ಪಾರು ಮಾಡಲು ಸರಳ ಸುಗಮವಾದ ಮಂತ್ರವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅಂತಹದಲ್ಲಿ ಕಲಿಯುಗದ ಕಲ್ಪವೃಕ್ಷ, ಬೇಡಿದ ವರ ನೀಡೋ ಕಾಮಧೇನು ಶ್ರೀ ಗುರುರಾಯರ ಓಂ ಶ್ರೀ ರಾಘವೇಂದ್ರಾಯ ನಮಃ ಈ ಅಷ್ಟಾಕ್ಷರದ ಬೀಜ ಮಂತ್ರವನ್ನು ಕೋಟ್ಯಾಂತರ ಸಜ್ಜನ ಭಕ್ತರ ಬಾಳಲ್ಲಿ ಬೆಳಕಾಗಿ ನಿಲ್ಲಲು ಅಗ್ರಸ್ಥಾನದಲ್ಲಿ ನೆಲೆ ನಿಂತಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಅಷ್ಟಾಕ್ಷರಿ ಬೀಜ ಮಂತ್ರವನ್ನು ನಾವು ಕುಳಿತಲ್ಲಿಯೇ ನಿಂತಲ್ಲಿಯೇ ಯಾವುದೇ ಸತ್ಕಾರ್ಯಕ್ಕೆ ನಾವು ಹೊರಟಾಗ ಶ್ರೀ ಗುರುರಾಯರು ಸದಾ ನಮ್ಮ ಜೊತೆಯಲ್ಲಿಯೇ ಇದ್ದಾರೆ ಎಂಬುದನ್ನು ನಾವು ಪರಿಗಣಿಸಲು ಈ ಸೂಚನೆಗಳನ್ನು ನಮಗೆ ನೀಡುತ್ತಾರೆ. ದಾರಿಯಲ್ಲಿ ನಾವು ಹೋಗುವಾಗ ಶ್ರೀ ಗುರುರಾಯರ ಮಠಗಳ ದರ್ಶನ ಮತ್ತು ಬೃಂದಾವನ ದರ್ಶನವಾಗುತ್ತದೆ. ಅಷ್ಟೇ ಅಲ್ಲದೆ ಆಟೋಗಳ ಒಳಗೆ, ಬಸ್ಸಿನ ಒಳಗೆ, ಯಾವುದೇ ಖಾಸಗಿ ವಾಹನದ ಒಳಗೆ ಶ್ರೀ ಗುರುರಾಯರ ಮೂರ್ತಿ ಮತ್ತು ಫೋಟೋಗಳ ದರ್ಶನವಾಗುವುದು. ಮತ್ತು ಯಾವುದೇ ವಾಹನದ ಮುಂಭಾಗದಲ್ಲಾಗಲಿ, ಹಿಂಭಾಗದಲ್ಲಾಗಲಿ, ಅಕ್ಕ ಪಕ್ಕದಲ್ಲಾಗಲಿ ಓಂ ಶ್ರೀ ಗುರುರಾಘವೇಂದ್ರಾಯ ನಮಃ ಎಂಬ ಗುರುರಾಯರೇ ನಮ್ಮ ಮನೆಯ ಸಂಪತ್ತು, ಶ್ರೀ ಗುರುರಾಯರೇ ನಮ್ಮ ಮನೆಯ ಬೆಳಕು, ಶ್ರೀ ಗುರುರಾಯರೇ ನಮ್ಮ ಜೀವನ, ಶ್ರೀ ಗುರುರಾಯರೇ ನಮ್ಮ ಜಗತ್ತು, ಶ್ರೀ ಗುರುರಾಯರಿಲ್ಲದೆ ನಾವಿಲ್ಲ, ಶ್ರೀ ಗುರುರಾಯರೇ ನಮ್ಮ ಬಾಳಿನ ಬೆಳಕು ಇತ್ಯಾದಿ ಗುರುರಾಯರಿಗೆ ಸಂಬಂಧಪಟ್ಟ ಬರಹಗಳು ಕಣ್ಣಿಗೆ ಗೋಚರವಾಗುವುದು. ಅಷ್ಟೇ ಅಲ್ಲದೆ ಯಾವುದೇ ಅಂಗಡಿ ಮುಗ್ಗಟ್ಟುಗಳ ಮುಂದೆ ಆಯಾ ಅಂಗಡಿಗೆ ಸಂಬಂಧಪಟ್ಟ ನಾಮಫಲಕದ ಮೇಲೆ ಶ್ರೀ ಗುರುರಾಯರ ಭಾವಚಿತ್ರ ಮತ್ತು ಬರಹಗಳು ಕಣ್ಣಿಗೆ ಗೋಚರಿಸುವುದು. ಶ್ರೀ ಗುರುರಾಯರು ನಮ್ಮೊಂದಿಗಿದ್ದಾರೆ ಎಂಬುದನ್ನು ಮನವರಿಕೆ ಮಾಡುತ್ತದೆ. ಅಷ್ಟೇ ಅಲ್ಲದೆ ಯಾವುದೇ ದೇವಸ್ಥಾನದಲ್ಲಿ ಶ್ರೀ ಗುರುರಾಯರ ಭಜನೆ, ಸಂಕೀರ್ತನೆ, ಭಕ್ತಿಗೀತೆಗಳು ನಮ್ಮ ಕಿವಿಗಳಿಗೆ ಕೇಳಿಸುವುದು. ನಾವು ದಾರಿಯಲ್ಲಿ ಹೋಗುವಾಗ ಹಸುವಿನ ರೂಪದಲ್ಲಿ ಕಾಮಧೇನುವಾಗಿ ದರ್ಶನ ಕೊಡುವುದು. ಇವತ್ತು ಯಾವುದೇ ಬಿಳಿಯ ಕಾವಿಯ ವಸ್ತ್ರಧಾರಿಯಾಗಿ ಯಾವುದೇ ಸನ್ಯಾಸಿ ಸತ್ಪುರುಷರ ದರ್ಶನವಾಗುವುದು. ಇವೆಲ್ಲವೂ ಶ್ರೀ ಗುರುರಾಯರು ನಮ್ಮೊಂದಿಗೆ ಇದ್ದಾರೆಂಬ ಸೂಚನೆಗಳನ್ನು ತೋರಿಸುತ್ತವೆ.
ಅಷ್ಟೇ ಅಲ್ಲದೆ ನಾವು ಉಸಿರಾಡುವ ಗಾಳಿಯಲ್ಲೂ, ನಾವು ಸೇವಿಸುವ ಆಹಾರದಲ್ಲೂ, ನಮ್ಮ ಸುತ್ತಮುತ್ತ ಹರಿಯುವ ಕೆರೆ, ಹಳ್ಳ, ಕೊಳ್ಳ, ನದಿಗಳ ಸುಶ್ರಾವ್ಯ ಸ್ವರಗಳಲ್ಲೂ ಶ್ರೀ ಗುರುರಾಯರಿದ್ದಾರೆ ಎಂಬುದನ್ನು ಭಾವಿಸಬೇಕು. ತಂಗಾಳಿಯ ಸೊಂಪನ್ನು ಸೂಸಿಸುವ ಗಿಡ ಮರ ಬಳ್ಳಿಯಲ್ಲೂ ಶ್ರೀ ಗುರುರಾಯರಿದ್ದಾರೆ ಎಂಬುದನ್ನು ನಾವು ಭಜಿಸಬೇಕು. ಪ್ರಕೃತಿಯ ನಾನಾ ಅವತಾರಗಳಲ್ಲೂ ಎಲ್ಲ ಸತ್ಯ, ಶಾಂತಿ, ನ್ಯಾಯ, ನೀತಿ, ಧರ್ಮ, ಅಹಿಂಸೆಯಲ್ಲೂ ಶ್ರೀ ಗುರುರಾಯರನ್ನು ಕಾಣಬೇಕು, ಪೂಜಿಸಬೇಕು, ಭಜಿಸಬೇಕು, ಆರಾಧಿಸಬೇಕು. ಎಲ್ಲೆಲ್ಲೂ ಶ್ರೀ ಗುರುರಾಯರಿದ್ದಾರೆ, ಎಲ್ಲವೂ ಶ್ರೀ ಗುರುರಾಯಮಯ ಎಂದು ಭಯ ಭಕ್ತಿಯಿಂದ, ಮಡಿ ಹುಣಿಯಿಂದ, ತದೇಕ ಚಿತ್ತದಿಂದ ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ಗುರುರಾಯರನ್ನು ಭಜಿಸುತ್ತಾ ಈ ಸಂಚಿಕೆಯನ್ನು ಮುಗಿಸೋಣ. ಸರ್ವರಿಗೂ ಒಳ್ಳೆಯದಾಗಲಿ. ಯಾವುದೇ ಜಾತಿ, ಮತ, ಭೇದ ಭಾವ, ಮೇಲು ಕೀಳಿಲ್ಲದೆ ನಾವೆಲ್ಲರೂ ಒಂದೇ ಎನ್ನುವ ಸದೃಢ ಸಮಾಜ ನಮ್ಮದಾಗಲಿ ಎಂಬುದೇ ಶ್ರೀ Guru Raghavendra Swamy ಎಂಟರ್ಟೈನ್ಮೆಂಟ್ ಅಂದರೆ S G R S entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆತ್ಮೀಯರೇ, ನಿಮ್ಮ ಚಲನಚಿತ್ರ ನಟ, ಸಾಹಿತಿ ಮತ್ತು ನಿರ್ದೇಶಕ ತನ್ಮಯ್ ಎಸ್ ಅನಂತಕುಮಾರ್ನ ಪ್ರಣಾಮಗಳು. ಇಷ್ಟು ದಿನ ತಾವು ನಮ್ಮ S G R S entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ನಾವು ನೀಡುತ್ತಿರುವ ಸಾಮಾಜಿಕ ಕಳಕಳಿಯ ಶಾರ್ಟ್ ಮೂವಿಗಳನ್ನು ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ, ಪವಾಡ, ಮಹಿಮೆಗಳನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿದಿರಿ. ಹಾಗೆ ಲೈಕು, ಕಾಮೆಂಟು, ಶೇರ್ ಮಾಡಿ ಸಬ್ಸ್ಕ್ರೈಬು ಮಾಡಿಕೊಂಡಿದ್ದೀರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ S G R S entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಯೇ ನಮಃ.